ಮಕ್ಕಳಿಗೆ ಶಿಕ್ಷಣದೊಂದಿಗೆ ದೈಹಿಕ ಚಟುವಟಿಕೆ ಹೆಚ್ಚು ಒತ್ತು ಕೊಡಬೇಕು. ಕೇವಲ ಪರೀಕ್ಷೆಯಲ್ಲಿ ಅಂಕ ಗಳಿಸುವುದು ಮುಖ್ಯವಲ್ಲ, ಸಂಸ್ಕೃತಿಯ ನೀತಿ ಪಾಠಗಳನ್ನು ಕಲಿಸಬೇಕು ಎಂದು ಕಾಗವಾಡ ಶಾಸಕ ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ರಾಜು ಕಾಗೆ ಹೇಳಿದರು. ಅವರು ಐನಾಪುರ ಕನ್ನಡ ಗಂಡು ಮಕ್ಕಳ ಶಾಲೆಯ ಆವರಣದಲ್ಲಿ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಸಮಾನ ಮನಸ್ಕ ಶಿಕ್ಷಕರ ಬಳಗದವರು ಕಾಗವಾಡ ತಾಲೂಕಿನ ಶಿಕ್ಷಕ ಶಿಕ್ಷಕಿಯರ ಕ್ರೀಡಾಕೂಟಗಳನ್ನು ರಾಜು ಕಾಗೆ ಉದ್ಘಾಟಿಸಿ ಮಾತನಾಡಿದರು. ಅವರು, ಶಿಕ್ಷಕರು ಮೊದಲು ತಮ್ಮ ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಕಳಿಸುವುದನ್ನು ಬಿಟ್ಟು ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಓದಿಸಬೇಕು. ಮಕ್ಕಳ ಹಾಜರಾತಿ ಹೆಚ್ಚುತ್ತದೆ. ಈ ಹಿಂದೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರುವ ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಕಲಿತಿದ್ದಾರೆ. ಮಕ್ಕಳನ್ನು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಕಲಿಸಿದರೆ ಹೆಚ್ಚು ವಿದ್ಯಾವಂತರಾಗುತ್ತಾರೆ ಎನ್ನುವುದು ತಪ್ಪು. ಹಳ್ಳಿಗಳಿಂದ ಕಲಿತವರು ದೇಶದಲ್ಲಿ ಅತ್ಯುನ್ನತ ಹುದ್ದೆಗಳನ್ನು ಏರಿದ್ದಾರೆ ಎಂದರು.
ಎರಡನೇದು, ಇವತ್ತು ನಾವು ಕ್ರೀಡಾಕೂಟ ಬಹಳ ನಶಿಸಿ ಹೋಗ್ತಾ ಇದ್ದಾವೆ ನಮ್ಮಲ್ಲಿ. ಹೆಚ್ಚಿಗೆ ಕ್ರೀಡಾಕೂಟ ಕಡೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಗಮನ ಇಲ್ಲ. ನುಸ್ತಾ ನಮ್ಮದು ಏನಿದೆ, ನಮ್ಮದು ಟೀಚರ್ಸ್ದು, ಪಾಲಕರದು ಒಟ್ಟು ತಲೆ ನೈಂಟಿ ನೈನ್ ಹಂಡ್ರೆಡ್ ಪರ್ಸೆಂಟ್ ತಗೋಬೇಕು ನಮ್ಮ ಮಗ, ಇದೊಂದೇ ಮೆಂಟಾಲಿಟಿ ಇರ್ತೈತಿ. ಅವ್ ಮುಂದೆ ಹುಚ್ಚಾತಾನೋ, ಶಾನೆ ಸಂಸಾರಕ್ಕೆ ಹೆಂಗ್ ಮಾಡ್ತಾನೋ, ಇದು ಯಾರು ಮಾಡುವಲ್ಲಿ. ಒಟ್ಟ ಒಬ್ಬ ನೈಂಟಿ ನೈನ್ ಪರ್ಸೆಂಟ್ ಭಾಳ ಶಾನೆ ಅಲ್ಲ, ಮೂವತ್ತೈದು ಪರ್ಸೆಂಟ್ ತಗೊಂಡವ ಶಾನ್ಯ, ನೈಂಟಿ ನೈನ್ ತಗೊಂಡವ ದಡ್ಡ. ಅದಂಗ ಹೇಳ್ತೀರಿ ನೀವು ಅಂದ್ರೆ ನೈಂಟಿ ನೈನ್ ತಗೊಂಡವ್ರು ಯಾರು ಸಂಸಾರ ಮಾಡ್ಲಕತ್ತಿಲ್ಲ. ಮದುವೆ I A S officer, tahsildar, ನಿಮ್ಮ ವಿಚ್ಛೇದನೆ ಬಹಳ ಆಗ್ಲಕತ್ತಾವ ಈಗ. ಆಗ್ಲಕತ್ತಾವ ನೋಡ್ರಿ ಹಳೆ ಊಟ. ತಪ್ಪು ಮಾಡೋದು ಯಾರ ಬುದ್ಧಿವಂತರ, ನಾವು ತಪ್ಪು ಮಾಡ್ತೀವಿ. ಅನ್ಎಜುಕೇಟೆಡ್ ಪೀಪಲ್ ಏನೂ ತಪ್ಪು ಮಾಡೋದಲ್ಲ. ಅದಕ್ಕಾಗಿ ನಾವು ಶಿಕ್ಷಣ ಜೊತೆಗೆ ಇವತ್ತಿನ ದಿವಸ ಬಹಳ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಸಮಾಜದಲ್ಲಿ ಬದುಕಬೇಕು, ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಆಗ್ಬೇಕು, ಸಮಾಜದಲ್ಲಿ ಒಳ್ಳೆ ಕೇವಲ ಬದುಕಿ. ಇವತ್ತ ಎಂ ಎಲ್ ಎ ಆಗಿದೆಪ್ಪ, ಐದ್ ಸಲ ಎಂ ಎಲ್ ಎ ಆಗಿದ್ದೀವಿ, ಜನ ಎರಡು ಲಕ್ಷ ಜನ ಓಟ್ ಹಾಕಿದಾರೆ ನಮಗ. ನನ್ನ ಸಂಸಾರಕ್ಕೆ ನಾ ಚಂದಿಲ್ಲ, ಈಗ ಗಂಡ ಹೆಂಡತಿ ಮನ್ಯಾಗ ನನ್ ಹೆಂಡತಿ ನನ್ನ ಹೆಂಡತಿ ಜಗಳಾಡಿ ತವ್ರ ಮನೆಗೆ ಹೋಗಿದಾಳ ಅಂದ್ರ ನನ್ ಸಂಸಾರ ಮಾಡ್ಲಾಕ ನನಗ್ ಬಂದಿಲ್ಲ, ನಾ ಏನ್ ನಿಮ್ಮದು ಕಲ್ಯಾಣ ಮಾಡೋದನ್ರಿ?
ಈ ವೇಳೆ ಕಾಗವಾಡ ತಹಸೀಲ್ದಾರ್ ರಾಜೇಶ್ ಬುರ್ಳಿ ಮಾತನಾಡಿ, ಶಿಕ್ಷಕರು ಇಂತಹ ಕ್ರೀಡಾಕೂಟಗಳನ್ನು ಇಟ್ಟಿರುವುದು ಶ್ಲಾಘನೀಯ. ಆರೋಗ್ಯಕ್ಕೆ ಇಂತಹ ದೈಹಿಕ ಚಟುವಟಿಕೆಗಳು ಬಹುಮುಖ್ಯವಾಗಿವೆ. ಸ್ಪರ್ಧೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು ಎಂದು ಹೇಳಿದರು.
ನಾವೆಲ್ಲರಿಗೂ ನಮಗೆಲ್ಲರಿಗೂ ಗೊತ್ತಿದೆ. ಈ ಒಂದು ಸಂದರ್ಭದಲ್ಲಿ ಕ್ರೀಡಾ ಆಯೋಜನೆ ಮಾಡೋದ್ರಿಂದ ಮನುಷ್ಯರಿಗೆ, ನಮ್ಮ ನೌಕರರ ಬಾಂಧವರಿಗೆ ಒಂದು ಕೆಲಸವನ್ನ ಮಾಡಲಿಕ್ಕೆ ಒಂದು ಆ- ಆಯೋಜನೆ ಮಾಡಿರ್ತಕ್ಕಂಥ ಆ, ಆಯೋಜನೆಯಿಂದ ಕೆಲಸದಲ್ಲಿ ಒತ್ತಡ ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈ ಹೆಚ್ಚಿನವಾಗಿರ್ತಕ್ಕಂಥ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಾವು ಈ ಕ್ರೀಡೆಗಳನ್ನ ಆಯೋಜನೆ ಮಾಡೋದ್ರಿಂದ ಇದರಿಂದ ನಮ್ಮ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಮಗೆ ಒಳ್ಳೆಯವಾಗಿರ್ತಕ್ಕಂಥ ಒಂದು ಅನುಭವ ಆಗ್ತದೆ ಅಂತ ಹೇಳ್ತಾ, ನಾವು ಬೆಳಗಿನ ಜಾವ ನಾವೆಲ್ಲ ಗೊತ್ತಿದೆ ನಮಗೆ, ಬೆಳಗ್ಗೆ ಒಂದು ಒಂದು ರೌಂಡ್ ವಾಕಿಂಗ್ ಹೋಗಿ ಬಂದ್ವಿ ಅಂದ್ರೆ ಒಂದ್ ದಿವಸ ಪೂರ್ತಿ ನಾವು ಆರಾಮಾಗಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಈ ಒಂದು ಆ, ಶಿಕ್ಷಕರ ದಿನಾಚರಣೆ ಈ ಸಂದರ್ಭದಲ್ಲಿ ಇದೇ ವರ್ಷ ಈ ಕ್ರೀಡಾ ಆಯೋಜನೆ ಮಾಡಿದ್ದಾರೆ. ಇದನ್ನ ಪ್ರತಿ ವರ್ಷ ಮಾಡ್ಲಿಕ್ಕೆ ನಾನು ಆ, ನಮ್ಮ ಅಧ್ಯಕ್ಷರಿಗೆ ನಾನು ಈ ಹೇಳಿದಾಗ ಆ, ಹೇಳಿದ್ದೀನಿ. ಈಗಾಗಲೇ ನಮ್ಮ ಇಲಾಖೆಯಿಂದ ಇರ್ಬೋದು, ನಮ್ಮ ಅಧಿಕಾರಿಗಳ ಮಿತ್ರರಿಂದ ಯಾವುದೇ ಒಂದು ಸಹಕಾರ ಬೇಕಾದ್ರೆ ಎನಿ ಟೈಮ್ ಆಗಿ ನಮ್ಮನ್ನ ಸಂಪರ್ಕ ಮಾಡಿ ಈ ಶಿಕ್ಷಣ ಆ, ಆಯೋ ಕ್ರೀಡಾ ಆಯೋಜನೆಯನ್ನ ಮಾಡಿ ಎಲ್ಲರಿಗೂ ಕೂಡ ಈ ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಭಾಗವಹಿಸೋದು, ಕ್ರೀಡೆಯಲ್ಲಿ ಭಾಗವಹಿಸೋದು ಬಹಳ ಮುಖ್ಯ. ಕೇವಲ ಸೋಲು ಗೆಲುವು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಲ್ಲರೂ ಭಾಗವಹಿಸಿ ಆ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಇವತ್ತು ನಾವು ವಾತಾವರಣ ಬಹಳ ಚೆನ್ನಾಗಿದೆ, ಬಿಸಿಲು ಇಲ್ಲ, ಮಳೆನೂ ಇಲ್ಲ. ಆ ಕ್ರೀಡೆಯಲ್ಲಿ ಆಯೋಜನೆ ಮಾಡಿದಂತ ಎಲ್ಲ ಸಂಘಟನೆಯವರಿಗೂ ಕೂಡ ಒಂದು ಆ, ಒಳ್ಳೆಯವಾಗಿರ್ತಕ್ಕಂಥ ಒಂದು ಮುನ್ಸೂಚನೆ ಅಂತ ಹೇಳ್ತಾ, ಈ ಒಂದು ಕ್ರೀಡೆಯನ್ನ ಆಯೋಜನೆ ಮಾಡಿರ್ತಕ್ಕಂಥ ಮತ್ತು ಎಲ್ಲರಿಗೂ ಕೂಡ ಅಭಿನಂದನೆ.
ಈ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸರೋಜಿನಿ ಸೇರಿದಂತೆ ಶಿಕ್ಷಕಿಯರು ಹಾಗೂ ಶಿಕ್ಷಕರು ಇದ್ದರು. Vijay Mahantesh Arakeri, K M M Kannada, Kagwad.
ರಸ್ತೆ ಅಗಲಿಕೆ ಹೆಸರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ಕೆಡವಿದ ಪರಿಣಾಮವಾಗಿ ಹ್ಯಾಶ್ ಟ್ಯಾಗ್ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನ ಆರಂಭವಾಗಿದೆ. ಇದು ನಾಗರಿಕರ ಜೀವನಕ್ಕೆ ತೀವ್ರ ಧಕ್ಕೆಯನ್ನ ನೀಡಿದ ಅನ್ಯಾಯವಾಗಿದೆ. ಈ ಅಕ್ರಮ ಕೃತ್ಯಕ್ಕೆ ಹೊಣೆಗಾರರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ಕೆಲ ಅಧಿಕಾರಿಗಳು ಮತ್ತು ಅವರ ರಾಜಕೀಯ ನಾಯಕರ ತಪ್ಪುಗಳ ಕಾರಣಕ್ಕೆ ಪಾವತಿಸಬೇಕಾದ ಪರಿಹಾರವನ್ನ ಸರಿಯಾದ ತೆರಿಗೆ ಪಾವತಿದಾರರ ಮೇಲೆ ಹೊರೆ ಹಾಕುವುದು ಅನ್ಯಾಯವಾಗಿದೆ. ಯಾವುದೇ ಪರಿಹಾರವನ್ನ ಕಾರ್ಪೊರೇಷನ್ ಪಾವತಿಸಿದ್ರೆ ಅದನ್ನ ಹೊಣೆಗಾರ ಅಧಿಕಾರಿಗಳಿಂದಲೇ ತಿರುವಾಯ ಮಾಡಬೇಕು. ನ್ಯಾಯವನ್ನ ಅನುಷ್ಠಾನಗೊಳಿಸುವುದಕ್ಕಾಗಿ ಮತ್ತು ಸಾರ್ವಜನಿಕ ನಿಧಿಗಳನ್ನ ರಕ್ಷಿಸೋಕೆ, ಬೆಳಗಾವಿ ನಾಗರಿಕರ ಹಕ್ಕುಗಳನ್ನ ರಕ್ಷಿಸೋಕೆ ಹ್ಯಾಶ್ಟ್ಯಾಗ್ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನಕ್ಕೆ ಸಹಕಾರ ನೀಡಬೇಕಾಗಿದೆ.